I brought a present for you. ಅದೊಂದು ಪೊಂಜೋ ಐಫೋನ್ಸ್ ಅಲ್ಲೆಲ್ಲ ಉಂಟು. Hey Siri, please tell mamma I don't like ಸಜ್ಜಿಗೆ ಅಂತೇಳಿ. ಯಾವ ಕಾಲ ಬಂದಿದೆ ನೋಡಿ, ಕಲಿಯುಗ ಕಲಿಯುಗ. ಅದು ಖರ್ಜೂರ ಇಲ್ಲಿ ಮಲಗಿದೆ. ಅವಳು ಹೇಳಿದಾಳೆ ಯಾರು ಸಹ ಇದನ್ನು ಮುಟ್ಟಬೇಡಿ ಅಂತೇಳಿ. ಅದು ಎಲ್ಲ ಕ್ಲೀನ್ ಆಗ್ತದೆ, ಪಳ ಪಳ ಹೊಳಿತದೆ ನಿಮ್ಮ ಹೊಟ್ಟೆ. ಕುಕ್ಕು ತಂದೆ ಅವರ ಹತ್ರ ಕೇಳಿದೆ, ತೆಪ್ಪುವೆ ತೆಪ್ಪು ಕುಕ್ಕುವೆ. ಅವ್ರಿಗೆ ಅರ್ಥ ಆಗ್ಲಿ ಅರ್ಥ ಆಗ್ಲಿಲ್ಲ. ಮಮ್ಮ ಬೇಡ ಮಗ.
Abandoned by Noel and Sharon.
Abandoned ಅಲ್ಲ, left by left, forcefully left by Kiara. ಇಲ್ಲಿ ಕನ್ನಡದವರಿಗೆ ಫ್ರೀ ಅಂತೆ. You key no ಹಣ. ಬ್ಯಾರಲ್ಸ್ ಅನ್ನು ಸೋಫಾ ರೀತಿಯಲ್ಲಿ ಮಾಡಿದ್ದಾರೆ. ನಿಂಗೆ ಸಹ ಬೇಕಾ ಮಗ ಲಾಕ್? ನೀನ್ ಸದ್ಯಕ್ಕೆ ರಬ್ಬರ್ ಬ್ಯಾಂಡ್ ಕಟ್ಟು ಆಯ್ತಾ? ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಸಾಟರ್ಡೆ ಆಯ್ತಾ. ಕಿಯಾರಾನು ಸ್ವಿಮ್ಮಿಂಗ್ ಕ್ಲಾಸ್ಗೆ ಕೊಂಡೋಗ್ಲಿಕ್ಕೆ ಉಂಟು. ಅವಳ ಬೊಬ್ಬೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಬೇಡ ಮಮ್ಮ, ಸ್ವಿಮ್ಮಿಂಗ್ ಕ್ಲಾಸ್ಗೆ ಹೋಗುದು ಬೇಡ ಅಂತೇಳಿ. ಅವಳಿಗೆ ಈಗ ಸ್ವಲ್ಪ ಹೆದರಿಕೆ ಸ್ಟಾರ್ಟ್ ಆಗಿದೆ, ಯಾಕಂದ್ರೆ ಅವರು ಮುಳುಗಿಸ್ತಾರಲ್ಲ, ಸೊ ಅದು ಅವಳಿಗೆ ದಮ್ ಕಟ್ತದೆ, ಹೆದರ್ ಹೆದರ್ತಾಳೆ ಅದು ಮುಳುಗಿಸುವಾಗ. ಮತ್ತು ಅವಳ ಸರ್ ಸಹ ಚೇಂಜ್ ಆದರು. ಮುಂಚೆದು ಸರ್ ಎಲ್ಲ ಕೆಲವರು ಹೇಳಿದ್ದೀರಿ ಚಂದ ಸರ್, ಅವರು ಬಿಟ್ಟರು. ಈಗ ಹೊಸೊಬ್ಬರು ಬಂದರೆ ಅವರ ಹತ್ರ ಇರುವುದೇ ಸ್ವಲ್ಪ ಕೂದಲು. ಅವರು ಇವಳಿಗೆ ಕಲಿಸ ಕಿರ್ಮಿಕೊಂಡಿರ್ತಾರೆ ತಲೆ, ಯಾಕಂದ್ರೆ ಇವಳು ಕೂಗಿಕೊಂಡೇ ಇರುವುದು. ಕಿರ್ಮಿ ಕಿರ್ಮಿ ಇದ್ದ ಕೂದಲು ಸಹ ಹೋಗ್ತದೆ ಅನ್ನ ಈ ಮಕ್ಕಳ ಬೊಬ್ಬೆಗೆ. ಸ್ವಲ್ಪ ಸ್ಟ್ರಿಕ್ಟ್ ಇದ್ದಾರೆ ಅವರು, ಬಟ್ ಮಕ್ಕಳಿಗೆ ಕಲಿಸುವಾಗ ಸ್ವಲ್ಪ ಸ್ಟ್ರಿಕ್ಟ್ ಇರಬೇಕಾಗ್ತದೆ, ಆಗಲೇ ಅಲ್ಲ ಮಕ್ಕಳು ಬೇಗ ಕಲಿಯುವುದು. ಸೊ ಅವಳನ್ನು ಈಗ ಕೊಂಡೋಗ್ಬೇಕು. ಅವಳನ್ನು ಕೊಂಡೋಗುದು ಅಂತ ಹೇಳುವಾಗ ನಂಗೆ ಇಲ್ಲಿ ಟೆನ್ಷನ್, ಅವಳ ಬೊಬ್ಬೆ ಒಟ್ಟಿಗೆ ಹೋಗ್ಬೇಕು. ನಾವು ಕಾಯರ್ ಹಾಡಿಕೊಂಡೇ ಹೋಗುದು ಸ್ವಿಮ್ಮಿಂಗ್ ಕ್ಲಾಸಿಗೆ. ಅವಳಿಗೆ ಒನ್ ಅವರ್ ಕ್ಲಾಸ್ ಇರ್ತದೆ ಆಯ್ತಾ. ಫಸ್ಟ್ ಸ್ವಿಮ್ಮಿಂಗ್ ಎಲ್ಲ ಕಲಿಸ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಕಲಿಸ್ತಾರೆ. ಲಾಸ್ಟ್ ಟೆನ್ ಮಿನಿಟ್ಸ್ ಜಂಪ್ ಹೊಡಿಲಿಕ್ಕೆ ಇರ್ತದೆ ಆಯ್ತಾ. ಜಂಪ್ ಹೊಡಿಯುವಾಗ ನಿಮಗೆ ಕೇಳ್ತಾ ಇರ್ಬೋದು, ಅವಳ ಕಾಯರ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಜೋರ್ ಕೂಗ್ತಿದ್ದಾಳೆ ಕಿಯಾರ. ಲೈಫಲ್ಲಿ ಒಂದು ಸ್ಪೋರ್ಟ್ ಕಲ್ತ್ರೆ ತುಂಬ ಒಳ್ಳೆ, ಹೆಲ್ತ್ ವೈಸ್ ಸಹ ಮತ್ತೆ ಸ್ಟ್ರೆಸ್ ಕಮ್ಮಿ ಆಗ್ತದೆ, ಮಕ್ಕಳಿಗೆ ಕಾನ್ಸಂಟ್ರೇಷನ್ ಡೆವಲಪ್ ಆಗ್ತದೆ. ಈ ಸ್ವಿಮ್ಮಿಂಗ್ ಕ್ಲಾಸ್ಗೆ ಎಂಟು ತಿಂಗಳದು ಮಗು ಸಹ ಬರ್ತದೆ ಸ್ವಿಮ್ಮಿಂಗ್ ಕಲಿಲಿಕ್ಕೆ. ಇದು ಅವಳಿಗೆ ಗಿಫ್ಟ್ ಅಂತ ಹೇಳುವ. I brought a present for you. Some ಸಜ್ಜಿಗೆ. ಸಜ್ಜಿಗೆ ಮಗ ಲಾಯಕ್ ಆಗ್ತದೆ. ಕಿಯಾ ಓಡಿಬಿಟ್ಲು. ಕಿಯಾರದು ಸಜ್ಜಿಗೆ ಅಂದ್ರೆ ದುಶ್ಮನ್ ದುಶ್ಮನ್. ಅವಳು ಸಿರಿ ಅಂತೇಳಿ ಬರ್ತದಲ್ಲ ಐ ಐಫೋನ್ಸ್ಗಳಲ್ಲೆಲ್ಲ, hi Siri can you check what's the weather ಅಂತೇಳಿ ಹೇಳಿದರೆ ಅವಳು ಉತ್ತರ ಕೊಡ್ತಾಳೆ. ಅದೊಂದು ಪೊಂಜೋ ಐಫೋನ್ಸಲ್ಲೆಲ್ಲ ಉಂಟು. ಸೊ ಅವಳ ಹತ್ರ ಇವಳು ಹೇಳುದು, hey Siri please tell mamma I don't like ಸಜ್ಜಿಗೆ ಅಂತೇಳಿ. ಯಾವ ಕಾಲ ಬಂದಿದೆ ನೋಡಿ, ಕಲಿಯುಗ ಕಲಿಯುಗ.
ನಮಸ್ಕಾರ ಎಲ್ಲರಿಗೆ ಸಹ. ಆಯಿತು, ರಜೆ ಆಗ್ತಾ ಬರ್ತಾ ಉಂಟು. ಎಂತ ಮಾಡೋದು, ನೆಕ್ಸ್ಟ್ ಇಯರ್ಗೆ ಇನ್ನು ಕಾಯಬೇಕು. ಇಲ್ಲ, ಇನ್ನು ನಮಗೆ ನ್ಯಾಷನಲ್ ಹಾಲಿಡೇಸ್ಗೆ ಸ್ವಲ್ಪ ರಜೆ ಸಿಗ್ತದೆ. ಸೊ ಅದಕ್ಕೆಲ್ಲರೂ ಸಹ ಕಾಯ್ತಾರೆ. ಈಗ ರಜೆ ಆಗ್ತಾ ಬಂತು. ಆ, ನಿನ್ನೆ ನಾನು ಫಾರ್ಮಿಗೆ ಹೋಗಿದ್ದೇವಲ್ಲ ನಾವೆಲ್ಲರೂ ಸಹ. ಸೊ ಎಂತೆಲ್ಲ ತಕೊಂಡೆ ಅಲ್ಲಿಂದ ನನಗೆ ಹೇಳ್ತೇನೆ. ಆಮ್, ಅವರು ಆ್ಯಕ್ಚುಲಿ ಸೆಲ್ ಮಾಡ್ತಿರ್ಲಿಲ್ಲ, ನಾವೇ ಕೇಳಿದ್ದು ಅವ್ರ ಹತ್ರ ಎಂತ ಸಹ ಉಂಟಾ, ಉಂಟು ಅಂತ ಹೇಳಿದರು. Because ಅವರಿಗೆ ಒಂದು ಸ್ವಲ್ಪ ಪಾಕೆಟ್ ಮನಿ ರೀತಿಯಲ್ಲಿ ಆಗ್ತದೆ. ಆಮ್, ಅವರು ಫಾರ್ಮಿಂದ ಎಂತ ಸಹ ಬಿ ಆ, ಹೆಕ್ಕಿ ಕೊಡ್ತಾರೆ. ನಮಗೆ ಎಷ್ಟು ಬೇಕೋ ಅಷ್ಟು ಕೊಡ್ಬೋದು. ಪ್ರೈಸ್ ನಮಗೆ ಮಾರ್ಕೆಟ್ ಪ್ರೈಸ್ ಎಲ್ಲ ಗೊತ್ತುಂಟಲ್ಲ, ಸೊ ನಮಗೆ ಎಷ್ಟು ಬೇಕೋ ಅಷ್ಟು ಕೊಡ್ಬೋದು. ತೋರಿಸ್ತೇನೆ ಈಗ ಎಂತೆಲ್ಲ ತಕ್ಕೊಂಡು ಬಂದಿದ್ದೇನೆ ಅಂತೇಳಿ. ಅದು ಖರ್ಜೂರ ಇಲ್ಲಿ ಮಲಗಿದೆ. ಅವಳು ಹೇಳಿದ್ದಾರೆ ಯಾರು ಸಹ ಇದನ್ನು ಮುಟ್ಟಬೇಡಿ ಅಂತೇಳಿ, ಅದಕ್ಕೆ ಇಲ್ಲೇ ಇಟ್ಟಿದ್ದೇವೆ ಪ್ರೈವೇಟನ ಖರ್ಜೂರವನ್ನು. ಇದು ಬೆಳಿಗ್ಗೆದು ಬಂದ, ಆ, ಉದ್ದು ದೋಸೆದು ಬಂದ. ನಾನಿದು ರೆಸಿಪಿ ಆಲ್ರೆಡಿ ಹಾಕಿದ್ದೇನೆ ಆಯಿತಾ. ಎಂತ ಈಸ್ಟ್ ಸೋಡಾ ಏನೋ ಹಾಕದೆ ಫ್ಲಫಿ ರೀತಿಯ ದೋಸೆ ಮಕ್ಕಳ ಟಿಫಿನ್ ಇಲ್ಲದೆ ನಿಮಗೆ ಸಹ ಟಿಫಿನಲ್ಲಿ ಕೊಂಡೋಗ್ಬೋದು. Easy breakfast recipe, very healthy, ಎಂಥ ಪ್ರಿಸರ್ವೇಟಿವ್ ಹಾಕದೆ ಫರ್ಮೆಂಟೇಷನ್ಗೆ. ಮತ್ತು ಎಂತೆಲ್ಲ ತಗೊಂಡು ಬಂದೆ ಅದು ನನಗೆ ಈಗ ತೋರಿಸ್ತೇನೆ. ತೊಟ್ಟೆ ಕೊಟ್ಟಿದ್ದಾರೆ, ಈಗ ಇಲ್ಲಿ ತೊಟ್ಟೆ ಸಹ ಚಾರ್ಜ್ ಮಾಡ್ತಾರೆ ಟ್ವೆಂಟಿ ಫೈವ್ ಫಿಲ್ಸ್. ಸೊ ಮಾವಿನ ಹಣ್ಣು ತಗೊಂಡು ಬಂದೆ. ಎಷ್ಟು ಸ್ವೀಟ್ ಉಂಟು ಗೊತ್ತಿಲ್ಲ, ನೋಡುವಾಗ ಆಸೆ ಆಯಿತು. ಫಾರ್ಮಿಂದ ಸೀದಾ ಕೈಗೆ ಅಲ್ಲ, ಸೊ ಯಾಕೆ ಬಿಡಬೇಕು ಚಾನ್ಸ್ ಅಂತೇಳಿ ತಗೊಂಡೆವು. ಮತ್ತು ಪಪ್ಪಾಯ ತಗೊಂಡೆ. ಇಲ್ಲಿ ಪಪ್ಪಾಯ ನಾನು ಟೇಸ್ಟ್ ಮಾಡಿದ್ದೇನೆ, ಯಾವ್ದು ಸ್ವೀಟ್ ಇಲ್ಲ. ಸೊ ನೋಡುವ ಹೇಗೆ ಉಂಟು. ಫಾರ್ಮಿಂದಲ್ಲ ತಂದದ್ದು, ಎಂಥ ಪ್ರಿಸರ್ವೇಟಿವ್ ಇಲ್ಲ, ಮರದಲ್ಲೇ ಹಣ್ಣು ಆಗ್ತಾ ಇರುವುದು. ಸೊ ನೋಡುವ ಹೇಗೆ ಉಂಟು. ಪಪ್ಪಾಯ ತುಂಬ ಒಳ್ಳೆ ಹೊಟ್ಟೆ ಕ್ಲೀನ್ ಮಾಡಲಿಕ್ಕೆ. ಪಪ್ಪಾಯ ಚಿಕ್ಕ ಚಿಕ್ಕ ತುಂಬ ಕೊಟ್ಟಿದ್ದಾರೆ. ಸೊ ಇದು ಒಂದು ಕುಕ್ಕು, ಇದು ಗಂಡಗೆ ಎಂತ ಆ, ಉಪ್ಪು ಖಾರ ಹಾಕಿ ತಿಂತಾರಲ್ಲ ಕಾಯಿ ಮ್ಯಾಂಗೋ, ಅದು ಮಾಡಲಿಕ್ಕೆ. ನಾನು ತಿನ್ನೋದಿಲ್ಲ, ಅವರಿಗೆ ಇದು. ಯಾರಿಗೆಲ್ಲ ಇಷ್ಟ, ಬಾಯಲ್ಲಿ ಯಾರ್ದೆಲ್ಲ ನೀರು ಬಂತು ಕಮೆಂಟ್ ಮೂಲಕ ಹೇಳಿ. ಇನ್ನು ಸಹ ಉಂಟು ಮಾರೆ, ತುಂಬ ಉಂಟು. ಯಾವ ಜಾತಿದು ಕುಕ್ಕು ಸಹ ಗೊತ್ತಿಲ್ಲ ಇದು. ಚಿಕ್ಕ ಚಿಕ್ಕ ಚಿಕ್ಕ, ಸ್ವಲ್ಪ ದೊಡ್ಡ, ಹಾಗೂ ಇದು ಸ್ವಲ್ಪ ದೊಡ್ಡ ಉಂಟು ಮಾರೆ, ಬೀಳದಿಲ್ಲದೆ ಸಾಕು. ಆ ಎಲ್ಲರ ಅಪ್ಪ ದೊಡ್ಡ ಉಂಟು. ಒಂದು ಹಣ್ಣು ಮಾವಿನ ಹಣ್ಣು. ಸೊ ಒಂದು ಎರಡು ಮೂರು ನಾಲ್ಕು ಐದು ಮಾವಿನ ಹಣ್ಣು, ನಾಲ್ಕು ಪಪ್ಪಾಯ ತಕೊಂಡು ಬಂದೇವೆ ಫಾರ್ಮಿಂದ. ಪಪ್ಪಾಯ ಅಂತೂ ತುಂಬ ಜನರಿಗೆ ಗೊತ್ತಿರ್ಬೋದಲ್ಲ, ತುಂಬ ಹೆಲ್ದಿ. ನನ್ನ ಅಪ್ಪ ಮುಂಚೆ ನಾವು ಚಿಕ್ಕ ಇರುವಾಗ ಬೆಳಿಗ್ಗೆ ಕಟ್ ಮಾಡಿ ಇಡ್ತಿದ್ರು. ನಾವು ಏಳುವ ಮುಂಚೆ ಅವರು ಕ್ಲೀನ್ ಮಾಡಿ ಕಟ್ ಮಾಡಿ ಎಲ್ಲ ಇಡ್ತಿದ್ರು. ಕಟ್ ಮಾಡಿ ನಮಗೆ ಖಾಲಿ ಹೊಟ್ಟೆ ಬ್ರಷ್ ಆದ ಕೂಡಲೇ ತಿನ್ನಲಿಕ್ಕೆ, ಯಾಕಂದರೆ ಇದು ಹೊಟ್ಟೆಯನ್ನು ಒಳ್ಳೆ ಕ್ಲೀನ್ ಮಾಡ್ತದೆ. ಸೊ ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಎಲ್ಲ ಹೊಟ್ಟೆದು ಪ್ರಾಬ್ಲಮ್ ಉಂಟು, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆ, ಸ್ವಲ್ಪ ಪಪ್ಪಾಯ ತಿನ್ನಿ, ಎಲ್ಲ ಕ್ಲೀನ್ ಆಗ್ತದೆ, ಪಳ ಪಳ ಹೊಳಿತದೆ ನಿಮ್ಮ ಹೊಟ್ಟೆ.
ಕುಕ್ಕು ತಂದೆ ಅವರ ಹತ್ರ ಕೇಳಿದೆ, ತೆಪ್ಪುವೆ ತೆಪ್ಪು ಕುಕ್ಕುವೆ? ಅವ್ರಿಗೆ ಅರ್ಥ ಆಗ್ಲಿ ಅರ್ಥ ಆಗ್ಲಿಲ್ಲ ತೆಪ್ಪು ಕುಕ್ಕು ಎಂತ ಕುಕ್ಕು. ಅವರು ಮಲಯಾಳಿದವರಿದ್ದದ್ದು, ಸೊ ಅವ್ರಿಗೆ ಗೊತ್ತಿಲ್ಲ ಎಂತ ಹೇಳಿದೆ ಅಂತೇಳಿ. ಓ ಬಂದ್ರು junior Missus Kunder. Good morning Baba. ತೆಪ್ಪು ಕುಕ್ಕು ಇದ್ರೆ, ತೆಪ್ಪು ಕುಕ್ಕು ಅಂದ್ರೆ ಇದು ನಾರು ನಾರಿರುವ ಕುಕ್ಕು ಆಯ್ತಾ, ತಿನ್ನುವಾಗ ಎಲ್ಲ ಎಂಜಾಯ್ ಮಾಡೋದಕ್ಕಿಂತ ಜಾಸ್ತಿ ಹಲ್ಲು ಹಲ್ಲಲ್ಲಿ ಸಿಕ್ಕಿಕೊಂಡು ತೆಗಿಬೇಕಾಗ್ತದೆ, ಅದು ಎಲ್ಲ ಸಿಕ್ಕಿಕೊಳ್ತದೆ ಅದರ ಫೈಬರ್ಸ್. ಸೊ ಅದಕ್ಕೆ ನಾನು ಕೇಳಿದೆ ಅವ್ರ ಹತ್ರ, ಅವ್ರಿಗೆ ಅರ್ಥ ಆಗಲಿಲ್ಲ. ನಾನೊಂದು ಮಾತಾಡೋದು ಅವರೊಂದು ಮಾತಾಡೋದು. ಅದಕ್ಕೆ ಎಂತ ಸೇರ್ಲಿ ಕುಕ್ಕು ಒಂದು ಕೊಟ್ಟು ಬಿಡಿ ಅಂತ ಹೇಳಿದೆ. ಸೊ ಇಷ್ಟು ಕುಕ್ಕು ಮತ್ತು ಪಪ್ಪಾಯಾಗಿ ಏಯ್ಟೀನ್ ದಿರಮ್ಸ್ ಏಯ್ಟೀನ್ ದಿರಮ್ಸ್ ಕೊಟ್ಟೆವು. ಫ್ರೆಶ್ ಅಲ್ಲ, ಫಾರ್ಮಿಂದ ಎಂಥ ಪೌಡರ್ ಎಲ್ಲ ಹಾಕಲಿಲ್ಲ ಹಣ್ಣಾಗಕ್ಕೆ, ಅದರಿಂದಾಗಿ ಸ್ವಲ್ಪ ಜಾಸ್ತಿ ಅಂತ ಅನಿಸ್ಲಿಲ್ಲ, ಫೇರ್ ಅಮೌಂಟ್ ಅಂತ ಅನಿಸಿತು. ಸೊ ಕೊಟ್ಟೆವು, ಖುಷಿ ಆಯಿತು. ಮತ್ತು ತುಂಬ ಡೇಟ್ಸ್ ತಿಂದೆವು, ಒಳ್ಳೆಯಿತ್ತು ಡೇಟ್ಸ್ ಸೂಪರ್ ಆಗಿತ್ತು. ಫ್ಲೇವಿಟ ಸ್ವಲ್ಪ ತಗೊಂಡು ಬಂದಾಳೆ. ಮಮ್ಮ ಬೇಡವ ಮಗ? ಮಮ್ಮ ಬೇಡವಾ? ಇನ್ನಿವರ
ಮಿನಿಸ್ಟ್ರಿಗೆ ಹೋಗುವ, ಅಲ್ಲೇ ಹೋಗಿ ಚೇಂಜ್ ಮಾಡಿಬಿಡು ಹೆಸರು.
ಚೇಂಜ್ ಮಾಡಿಬಿಡುವಲ್ಲ.
Daughter of Carol Flavita.
ಹಾ, ಮಾಡ್ಬೇಕಾ?
ಹೋಗ್.
okay.
Abandoned by Noel and Sharon.
Abandoned ಅಲ್ಲ, left by left forcefully left by Kiara.
Forcefully left.
ಹೋಗ್ತೀಯ ಮಗ ನ್ಯೂ ಮಮ್ಮಿ ಒಟ್ಟಿಗೆ? ಇದೇನು ನ್ಯೂ ಮಮ್ಮಿ, ಓಕೆ ಓಕೆ ಅಲ್ಲ?
ಆಯ್ತು, ಅವಳ ಅವಳ ಮಮ್ಮಿ ಡ್ಯಾಡಿ ಸೆಲೆಕ್ಟ್ ಮಾಡಿದ್ಲು.
ಹೊರಡ್ಬೇಕಾ ನಾವು? ನಾವ್ ಯಾಕೆ ಹೊರಡುದು, ನಾವು ಓನರ್ಸ್ ಈ ಮನೆದು, ನೀನು ಹೊರಡು. ಆ ನಿನ್ನ ಬ್ಯಾಗ್ ಎಲ್ಲ ಕಟ್ಟಿ ಕೊಡ್ತೇನೆ ಆಯ್ತಾ? ಆ ನಾಳೆ ಸ್ವಿಮ್ಮಿಂಗ್ ಕ್ಲಾಸ್ ಅಲ್ಲಿಂದಲೇ ಹೋಗಿಬಿಡು ಆಯ್ತಾ? ಬೇಡವಾ? ತುಂಬ ಬೆಟರ್ ಉಂಟು. ನೋವಾಗ್ತದಾ?
ಏನೋ ಒಳ್ಳೆಯದು.
ತುಂಬ ಬೆಟರ್ ಉಂಟು.
ಇವಾಗ ಪ್ರೀತಿ ದಾದಾ.
You look so pretty, Dada.
Daily ಗಾಜಲ್ ಹಾಕ್ತದೆ.
ಟಾಯ್.
ಯಾರು ಕೊಟ್ಟದು?
ದಾದಾ.
ಯಾಕೆ ತಂದದು? ಡ್ಯಾಡವೇ ಕೊಟ್ಟದ, ನೀನು ತಕೊಂಡದ?
ದಾದಾ ಕೊಟ್ಟು.
ಡ್ಯಾಡ ಮನಸ್ಸು ಬಿಚ್ಚಿ ಕೊಟ್ಟದ ನಿಂಗೆ. ತುಂಬ ಟ್ರೆಂಡಿ ಟಾಯ್ ಇದು, ನೋಡಿದೆ ನಾನು, ಮತ್ತೆ ನಾನು ತಕೊಂಡು ಕೊಡಲಿಲ್ಲ.
ಎಂತ ಗೊತ್ತಿಲ್ಲ ಮಾರ್ರೆ.
ವಾವ್, ಶುಕ್ರಮನ.
ಇಲ್ಲ,
ಹಾಂ, ಪೇಪರ್ಗಿಂತ ಜಾಸ್ತಿ ಇವಳ ಬರ್ತಾ ಉಂಟು.
ಎಂತ ತೊಟ್ಟೆಯ ಗಾಡಿ? ಇಲ್ಲ, ಆಗಲಿಲ್ಲ, ಆಗಲಿಲ್ಲ. ನೋಡಿ, ಎಂತ ಇದು?
Full here, full here.
For me!
ಎಂತ ಎಂತ ಇದೆ ಅಂತ ಎಂತ ಉಂಟು ಅದರಲ್ಲಿ? ನಿಲ್ಲು ಒಳ ಎಲ್ಲ ಮಾರಾಯ.
This is the baby Sam, and this is our bed.
ಅಂತ ಇಲ್ಲಿ ಬಾ, ಇಲ್ಲಿ ಬಾರ, ತೋರಿಸು.
S M L. Wow.
ಸರಿ ಮಾತಾಡಿ. ಕಲ್ತಿ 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 ಕಲ್ತಿ.
ಬೇಬಿಯನ್ನು ಜಾಯಿನ್ ಮಾಡಲಿಕ್ಕೆ ಅದ ಬೇಬಿದ ಹಾಲ ಎಲ್ಲ ಕೊಟ್ಟೆ ಕಲಿಸಿದ್ದಾರೆ.
ಇಲ್ಲಿ ನಾವಿಲ್ಲಿ ಜಾಯಿನ್ ಎಂತ ಇಷ್ಟಿತ್ತ ಜೀವ.
ಬೇಬಿ ಅದು ಜಾಯಿನ್ ಮಾಡಬೇಕು.
ಸಂಜೆಗೆ ನಾವು ದುಬೈಯಲ್ಲಿರುವ ಲಾಸ್ಟ್ ಎಕ್ಸಿಟ್ಗೆ ಬಂದಿದ್ದೇವೆ. ಇದೊಂದು ಹ್ಯಾಪನಿಂಗ್ ಪ್ಲೇಸ್ ಆಯ್ತಾ. ಈ ಪ್ಲೇಸಿನ ಎಕ್ಸಿಟ್ ಆದ ಮೇಲೆ ನೆಕ್ಸ್ಟ್ ಅಬುದಾಬಿ ಆಯ್ತಾ. ಅದಕ್ಕೆ ಇದನ್ನು ಲಾಸ್ಟ್ ಎಕ್ಸಿಟ್ ಅಂತೇಳಿ ಕರೀತಾರೆ. ಲಾಸ್ಟ್ ಎಕ್ಸಿಟ್ ಏನಾದ್ರೂ ತಿನ್ಲಿಕ್ಕೆ, ರೆಸ್ಟ್ ರೂಮ್ಸ್ ಯೂಸ್ ಮಾಡ್ಲಿಕ್ಕೆ, ಇಲ್ಲದ್ರೆ ಸ್ವಲ್ಪ ಚಿಲ್ ಪಿಲ್ ಮಾಡ್ಲಿಕ್ಕೆ.
ಇಲ್ಲಿ ಕನ್ನಡದವರಿಗೆ ಫ್ರೀ ಅಂತೆ. ಯುಕಿ ನೋ ಹಣ, ಸೀದಾ ಬಂದು ಬಿಡ್ಬೋದು.
ಜಾಗ ಎಂಜಾಯ್ ಮಾಡ್ಲಿಕ್ಕಂತೂ ಒಂದು ಪರ್ಫೆಕ್ಟ್ ವೈಬ್ ಆಯ್ತಾ. ತುಂಬಾ ರೆಸ್ಟೋರೆಂಟ್ಸ್ ಹಾಗೂ ಫುಡ್ ಟ್ರಕ್ಸ್ ಉಂಟು. ಬೇರೆ ಬೇರೆ ರೀತಿಯ ಫುಡ್ ಟ್ರೈ ಮಾಡೋದಾದ್ರೆ ಇದೊಂದು ಒಳ್ಳೆ ಪ್ಲೇಸ್.
ಕುತ್ಕೊಳ್ಕೆ ಟೇಬಲಾ?
I think so, bro.
ಹ್ಞೂ, ಒಳ್ಳೆ ಇನೋವೇಟಿವ್ ಸ್ಟೈಲ್ ಅಲ್ಲ.
Yeah, you can keep something there.
pipe ಹಾಕಿ ಮೇಲೆ ಬಂದು Table ಬಂದು ಹಾಕಿ ತಿಂದು ಬಿಡ್ಬೋದು.
Because ಇಲ್ಲಿ ಇದೆಲ್ಲ ಇದು ಪ್ಲಾಟ್ಫಾರ್ಮ್ ಹಿಂಗೆ ಹೊರ್ಕೊಳ್ಳೋಕೆ ಅನ್ಸುತ್ತೆ.
ಓ nice, First time ನಾನು ನೋಡೋದು ಇದು.
It's for this, not for sitting, I guess.
ಚೆನ್ನಾ ಅಂತದೆ.
Yeah, that is for that, because people are using the same.
ಹಾ, ಚಂದ ಅಲ್ಲ, ಎಷ್ಟು ಚಂದ ಅಲ್ಲ.
Not for sitting, yeah. ಇದರಲ್ಲಿ ಸ್ಟೋರ್ ಮಾಡ್ತಾರೆ.
ಬ್ಯಾರೆಲ್ಸ್ ಅನ್ನು ಸೋಫಾ ರೀತಿಯಲ್ಲಿ ಮಾಡಿದ್ದಾರೆ.
ಇದೆಲ್ಲ ಹಳೇದಾದ್ಮೇಲೆ ಏನ್ ಮಾಡ್ತಾರೆ?
ಹಳತ್ತಾದ ಬ್ಯಾರೆಲ್ಸ್, ಅದಕ್ಕೆ ಕುಶ್ನಿಂಗ್ ಎಲ್ಲ ಹಾಕಿದ್ದಾರೆ. ಒಂದು ಪ್ರಶಾಂತವಾದ ಪ್ಲೇಸ್, ತುಂಬಾ ಹೋಟೆಲ್ಸ್ ಎಲ್ಲ ಉಂಟು. ಇಲ್ಲಿ ಒಂದು ನೀರುಂಟು, ಇದರಲ್ಲಿ ತುಂಬಾ ಡಕ್ಸ್ ಎಲ್ಲ ಉಂಟು. ಬಟ್ ಎಲ್ಲ ಆರ್ಟಿಫಿಷಿಯಲಿ ಮ್ಯಾನ್ ಮೇಡ್. ಕೆಳಗೆ ಹೀರದಾಗಿ ಕೆಳಗೆ ಶೀಟ್ಸ್ ಹಾಕಿದ್ದಾರೆ ನೋಡಿ, ಕೆಳಗೆ ಹೋಗೋದಾಗಿಲ್ಲ, ಅದೇ ನೀರು ಫಿಲ್ ಮಾಡ್ತಾರೆ ಅಷ್ಟೇ. ಎಲ್ಲ ನೀರು ಫಿಲ್ ಮಾಡಿದ್ದು, ಯಾವುದು ನ್ಯಾಚುರಲ್ ಅಲ್ಲ. ಆದ್ರೇನು ಎಷ್ಟು ಚಂದ ಮಾಡಿದ್ದಾರೆ ನೋಡಿ. ಈ ಮರುಭೂಮಿಯಲ್ಲಿ ಇಷ್ಟು ಚಂದ ಮಾಡಿದಾರಲ್ಲ ಪ್ಲೇಸನ್ನು. ಎಷ್ಟು ಜನ ಟೂರಿಸ್ಟ್ ಬರಬೇಕಾದ್ರೆ ಪ್ಲೇಸನ್ನು ಲೈಟ್ಸ್ ಹಾಕಿ ತುಂಬ ರೆಸ್ಟೋರೆಂಟ್ಸ್ ಎಲ್ಲ ಉಂಟು, ಜಿಗ್ಗ ಮಾಡಿದ್ದಾರೆ.
ಈ ಬ್ರಿಡ್ಜಿಗೆ ಪ್ರಾಮಿಸ್ ಬ್ರಿಡ್ಜ್ ಅಂತೇಳಿ ಹೇಳ್ತಾರೆ. ಪ್ರಾಮಿಸ್ ಬ್ರಿಡ್ಜ್ ಅಂದ್ರೆ ಲವರ್ಸ್ನವರು ಪ್ರಾಮಿಸ್ ಅನ್ನು ಇಡ್ಲಿಕ್ಕೆ ಇಲ್ಲಿ ಒಂದು ಬಂದು ಬೀಗದ ಕೈ ಹಾಕಿ ಬಿಡ್ತಾರೆ. ರಿಯಲ್ ಲೈಫಲ್ಲಿ ಪ್ರಾಮಿಸ್ ಇಡ್ತಾರಾ ಬಿಡ್ತಾರಾ ಅದಂತೂ ನಂಗೆ ಗೊತ್ತಿಲ್ಲ, ಆದ್ರೆ ಇಲ್ಲಿ ಕಟ್ಟಿದ ಬೀಗ ಅಂತೂ ಅಲ್ಲೇ ಇರ್ತದೆ.
ಇವರೇನು ಹುಡುಕ್ತಿದ್ದಾರೆ ಗೊತ್ತಿಲ್ಲ, ಮೀನನ್ನು ಹುಡುಕ್ತಿದ್ದಾರಾ ಗೊತ್ತಿಲ್ಲ.
ಒಳ್ಳೆ ರೀತಿಯ ಫೋಟೋಸ್ ಹಾಗೂ ವಿಡಿಯೋಸ್ ತೆಗಿಲಿಕ್ಕಂತೂ ಇದೊಂದು ಪರ್ಫೆಕ್ಟ್ ಸ್ಪಾಟ್. ಇಲ್ಲಿ ಬರುವಾಗ ಎಂತ ತರ್ತೀರಾ ಬಿಡ್ತೀರಾ ಸೆಕೆಂಡ್ರಿ, ಫೋನ್ದು ಗ್ಯಾಲರಿ ಒಂದು ಖಾಲಿ ಮಾಡಿ ಬನ್ನಿ ಆಯ್ತಾ. ತುಂಬಾ ಸ್ಟೋರೇಜ್ ಬೇಕಾಗ್ತದೆ ರಾಶಿ ಫೋಟೋಸ್ ತೆಗೆದದ್ದು ಸ್ಟೋರ್ ಮಾಡ್ಲಿಕ್ಕೆ.
ಇಲ್ಲಿ ಸೈಕಲ್ಸ್ ಇಟ್ಟಿದ್ದಾರೆ. ಹಾಲ್ದವ್ರು ಯಾರ ಗಾಡಿ ಬಿಟ್ಟು ಹೋಗಿದ್ದಾರೆ. ಬ್ರಿಡ್ಜ್ ಉಂಟು, ಹಾಗೂ ಇಲ್ಲಿ ಒಂದು ಬ್ರಿಡ್ಜ್ ಉಂಟು, ಎರಡು ಬ್ರಿಡ್ಜ್ ಉಂಟು. ನಡುವಲ್ಲೆಲ್ಲ ನೀರುಂಟು. ನಿಂಗೆ ಸಹ ಬೇಕಾ ಮಗ ಲಾಕ್ ಬೇಕಾ? ನೀನು ಸದ್ಯಕ್ಕೆ ರಬ್ಬರ್ ಬ್ಯಾಂಡ್ ಕಟ್ಟು ಆಯ್ತಾ? ಫ್ಲೆಮಿಂಗೋ
Swimming, Mama.
ಎಂತ ಮಾಡ್ತಾ ಉಂಟು ಫ್ಲೆಮಿಂಗೋ?
Uh, Daddy, hello? Hello. Can I swim here?
No no, it's my water. ತುಂಬ ಒಳ್ಳೆ ಪ್ಲೇಸ್, ಅದೇ ಶೆಕೆ ಶೆಕೆ ಬೆವರಿ ಬೆವರಿಯೇ ನೋಡಬೇಕು.
Hi. ತುಂಬ ಶೆಕೆ ಉಂಟು ಮಮ್ಮ.
ತುಂಬ ಶೆಕೆ ಉಂಟು ಮಗ. ಹಬೀಬಿ ಕಮ್ ಟು ದುಬೈ. ಎಲ್ಲರ್ಸೆಲ್ಲ ಬೀಗ ಕಟ್ಟಿದ್ದಾರೆ, ತುಂಬ ಲಾಕ್ ಉಂಟು. ಮನೇಲಿ ಹೋಗಿ ಪೆಟ್ಟು ಮಾಡಿದ ಚಿಂತಿಲ್ಲ, ಇಲ್ಲಿ ಒಂದು ಬೀಗ ಕಟ್ಟಿ ಹೋಗ್ಬೇಕು. ಪ್ರಾಮಿಸ್ ಬ್ರಿಡ್ಜ್, ಪ್ರಾಮಿಸ್ ಹಾರ್ಟಲ್ಲಿ ಇದ್ರೆ ಆಯ್ತಲ್ಲ, ಇಲ್ಲಿ ಹಾ ಪ್ರಾಮಿಸ್ ಹಾಕಿ ಅಂತ ಪ್ರಯೋಜನ. ಇವರನ್ನೆಲ್ಲ ಕುತ್ಕೊಂಡಿದ್ದಾರೆ, ನಾಡೆ ಗಟ್ಟಿ ಕಟ್ಟಿದ್ದಾರೆ, ನಾಡೆ ನಾಡೆ ಕಟ್ಟಿ ಕುತ್ಕೊಳಿಸಿದ್ದಾರೆ, ಮೇಲೆ ಚಟ್ಟಿ ಇಟ್ಟಿದ್ದಾರೆ.
ತಿರುಗಿ ಎಲ್ಲ ಬಂದಾಯ್ತು, ಜೋರು ಹಸಿವೆ ಆಯ್ತು. ಎಲ್ಲರಿಗೆ ಸಹ ಶಾರ್ಮಾ ಆರ್ಡರ್ ಮಾಡಿ ಇನ್ನು ಮೂವಿ ನೋಡ್ತಾ ತಿನ್ನುದು.
ತಿರುಗಿ ಎಲ್ಲ ಬಂದಾಯ್ತು, ಇನ್ನು ಸೀದಾ ಚೋಚ ಮಾಡುದು. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿ ಮನಸ್ಸು ಆದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
Here we meet once again.